Akashvani Mangalore. Kavyayana ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 130ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್.
ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ಕೊನೆಯ ಭಾಗಕ್ಕೆ ನಾವು ಬರುತ್ತಾ ಇದ್ದೇವೆ. ರಾಮಾಶ್ವಮೇಧದ ಪೂರ್ವದಲ್ಲಿ ಅರ್ಚಿಸಲ್ಪಟ್ಟಂಥ ಕುದುರೆ ಎಲ್ಲೆಲ್ಲಿ ಹೋಯಿತು, ಏನೇನಾಯಿತು ಎಂಬುದನ್ನು ಕವಿ ಬಹಳ ವಿಸ್ತಾರವಾಗಿ ವರ್ಣಿಸಿದ್ದಾನೆ. ಯುದ್ಧಗಳ ವರ್ಣನೆಯನ್ನು ಮಾಡಿದ್ದಾನೆ. ವಿವಿಧ ಪ್ರದೇಶಗಳ ಸುಂದರವಾದಂಥ ನಿರೂಪಣೆಯನ್ನು ಕವಿ ಮಾಡಿದ್ದಾನೆ. ಆಮೇಲೆ ಕಥೆಯ ಕೊನೆಯ ಭಾಗದಲ್ಲಿ ವಾಲ್ಮೀಕಿಯ ಆಶ್ರಮದ ಕಡೆಗೆ ಬಂದಂಥ ಕುದುರೆ ಕುಶಲವರಿಂದ ಬಂಧಿಸಲ್ಪಟ್ಟು ಆ ಕುದುರೆಯ ಬೆಂಗಾವಲಾಗಿ ಬಂದಂಥ ಇಡೀ ಸೈನ್ಯ ಕುಶಲವರ ಮುಂದೆ ಸೋತು ಹೋಗುವುದಲ್ಲದೆ ಶ್ರೀರಾಮನೇ ಅಲ್ಲಿಗೆ ಬಂದು ಕುಶಲವರ ಮುಂದೆ ಸೋತು ಹೋಗಬೇಕಾದಂಥ ಸಂದರ್ಭ ಪ್ರಾಪ್ತವಾಗುತ್ತದೆ. ಅಂಥ ಸಂದರ್ಭದಲ್ಲಿ ವಾಲ್ಮೀಕಿ ಸೀತೆ ಮತ್ತು ನಿನ್ನ ದಾಂಪತ್ಯದಿಂದ ಹುಟ್ಟಿದಂಥ ಮಕ್ಕಳು ಇವರಿಬ್ಬರು ಎಂಬುದನ್ನು ಪರಿಚಯ ಮಾಡಿಕೊಡ್ತಾನೆ. ಶ್ರೀರಾಮ ಸೀತಾಪರಿತ್ಯಾಗದಿಂದಾಗಿ ಏನೆಲ್ಲ ಆಯಿತಲ್ಲ ಎಂಬಂಥ ಒಂದು ನಾಚಿಕೆಯಿಂದ ತಲೆ ತಗ್ಗಿಸಿದ್ದಂಥ ಸಂದರ್ಭದಲ್ಲಿ ಮಕ್ಕಳನ್ನು ಪರಿಚಯಿಸಿ, ಈ ಮಕ್ಕಳಲ್ಲಿ ಏನು ತಪ್ಪು, ಇವರನ್ನು ನೀನು ಪ್ರೀತಿ ಮಾಡಬೇಕಾದಂತಹದ್ದು ಕರ್ತವ್ಯ ಎಂಬುದಾಗಿ ಬೋಧಿಸ್ತಾನಂತೆ. ಋಷಿಶ್ರೇಷ್ಠ ಬೋಧಿಸಿದಂಥ ರಾಮಾಯಣದಿಂದ ತಾವು ಶ್ರೀರಾಮನ ಎಲ್ಲ ಚರಿತವನ್ನು ಬಲ್ಲೆವು ಎಂಬುದಾಗಿ ಕುಶಲವರು ಹೇಳುವುದಲ್ಲದೆ ಆ ರಾಮಾಯಣವನ್ನು ಹಾಡಿ ತೋರಿಸುತ್ತಾರಂತೆ. ಆಮೇಲೆ ಮುದ್ದಣ ನಿರೂಪಣೆ ಮಾಡ್ತಾನೆ. ಇನ್ನು ಶೀಘ್ರವಾಗಿ ಕಥೆಯನ್ನು ಮುಗಿಸಬೇಕು ಎಂಬಂಥ ಉದ್ದೇಶದಿಂದ ಈಗಳ್ ಸರ್ವರುಂ ಪುರಕೆ ಬಿಜಯಂಗೈತರು ಎಲ್ಲರೂ ಎಂಬುದಾಗಿ ಬಹಳ ಸಂಕ್ಷಿಪ್ತವಾಗಿ ಹೇಳ್ತಾನೆ. ಆವಾಗ ಮನೋರಮೆ ಸುಮ್ಮನೆ ಬಿಡಲಿಲ್ಲ.
ಏಂ ಸೀತೆಯ ನಿನ್ನುಂ ಕೂಡಿ ಪೋಗನೆ ಉಳಿದೆ ಪೋದನೆ ರಾಮಂ.
ಮನೋರಮೆಯ ಪ್ರಶ್ನೆ, ಎಲ್ಲರೂ ಪುರಕ್ಕೆ ಹೋದರು ಎಂಬಂಥ ಮಾತಿನಲ್ಲಿ ಇನ್ನೂ ಸ್ಪಷ್ಟತೆ ಇಲ್ಲ. ಏಂ ಸೀತೆಯ ನಿನ್ನುಂ ಕೂಡಿಪೋಗನೆ, ಸೀತೆಯನ್ನು ಇನ್ನೂ ಕೂಡ ಇಲ್ಲೇ ಬಿಟ್ಟು ಹೋದನೆ. ಸೀತಾಪರಿತ್ಯಾಗವನ್ನು ಮಾಡಿದಂಥ ಶ್ರೀರಾಮ ವಾಲ್ಮೀಕಿಯ ಆಶ್ರಮದಲ್ಲಿ ಬಂದು ಉಳಿದಂಥ ಸೀತೆಯ ಪರಿಚಯವಾದರೂ ಕೂಡ, ಆಕೆಯ ವಿಷಯಗಳು ಗೊತ್ತಾದರೂ ಕೂಡ, ಯಜ್ಞದ ಸಂದರ್ಭದಲ್ಲಿ ಹೊನ್ನಿನ ಸೀತಾ ಪ್ರತಿಮೆಯನ್ನು ಮಾಡಿಟ್ಟಿದ್ದಾನೆಂಬಂಥದ್ದನ್ನು ಮೊದಲೇ ಮುದ್ದಣ ತಿಳಿಸಿದ್ದಾನಲ್ಲ, ಅಲ್ಲಿ ಆ ಸೀತೆ ಇದ್ದಾಳೆ, ಆಕೆಯೇ ಸಾಕು ಎಂಬಂಥ ಭಾವನೆಯಿಂದ ಈಕೆಯನ್ನು ಇಲ್ಲಿಯೇ ಬಿಟ್ಟು ಹೋದನೆ ಎಂಬುದಾಗಿ ಕೇಳಿದ್ದು ಮಾತ್ರ ಅಲ್ಲ, ಉಳಿದೇ ಹೋದನೆ ರಾಮಂ. ಎರಡು ರೀತಿಯಲ್ಲಿ ಅದಕ್ಕೆ ಅವಧಾರಣೆಯನ್ನು ಕೊಟ್ಟು ಮುದ್ದಣ ಮನೋರಮೆಯ ಬಾಯಿಯಿಂದ ಹೇಳಿಸಿದ್ದಾನೆ ಇಲ್ಲಿ. ಏಂ ಸೀತೆಯನ್ನು ಇನ್ನುಂ ಕೂಡಿಪೋಗನೆ, ಇಷ್ಟಾದರೂ ಕೂಡ ಆ ಇನ್ನುಂ ಎಂಬಂಥ ಯಾವ ಅವಧಾರಣೆ ಇದೆ, ಇದಕ್ಕೆ ವಿಶೇಷ ಅರ್ಥವಿದೆ. ಅಲ್ಲಿ ಸೀತೆ ಇಷ್ಟು ಕಷ್ಟಪಟ್ಟರೂ ಕೂಡ, ರಾಮ ಇಷ್ಟು ವಿರಹ ವೇದನೆಯನ್ನು ತಾಳಿ ಇಷ್ಟೆಲ್ಲ ಯುದ್ಧದಲ್ಲಿ ಹೋರಾಟ ಮಾಡಿ ತನ್ನ ಮಕ್ಕಳ ಮೇಲೆ ಬಾಣಪ್ರಯೋಗ ಮಾಡಬೇಕಾದಂಥ ಸಂದರ್ಭ ಬಂದರೂ ಕೂಡ ಇಷ್ಟೆಲ್ಲ ಆಗಿಯೂ ಸೀತೆಯನ್ನು ಬಿಟ್ಟು ಹೋದನೆ, ಉಳಿದೆ ಪೋದನೆ ರಾಮಂ ಎಂಬುದಾಗಿ ಕೇಳ್ತಾಳೆ. ಮುದ್ದಣ ಉತ್ತರಿಸ್ತಾನೆ.
ಓಹ್, ಇನ್ನು ಮುಳಿವನೆ ಸತಿಯಂ, ಇನ್ನುಂ ಉಳಿವನೆ ಸತಿಯಂ, ಈ ಒಳ್ತುಂ ತನ್ನರಸಿಯ ಉರುಗಿಲ್ಲದ ನಡೆಗೆ ದೇವರ್ಕಳಂ ಸಾಕ್ಷಿಗೊಟ್ಟು ಆಗಲೇ ತನ್ನ ತನ್ನೆಯ ಮಮ್ಮನ್ನಿಸೆಂದು ನನ್ನಿವೇಳ್ದು, ತನ್ನ ತನ್ನೆಯ ಮಮ್ಮನ್ನಿಸೆಂದು ನನ್ನಿವೇಳ್ದು ಸಂತಮಿಟ್ಟು ಸುದತಿ ಸೀತೆಯಂ ಪೊನ್ನ ಸಿಬಿಗೆಯೊಳೇರಿಸಿ ದೇವರ್ಕಳ್ ಪೊಗಳೆ ತಾನುಂ ತನ್ನವರುಂ ಆಶ್ರಮದ ಮುನಿಗಳುಂ ಒಂದುಗೂಡಿ ಪೋದ.
ಮುದ್ದಣ ಉತ್ತರಿಸ್ತಾ ಇದ್ದಾನೆ, ಹೋ, ಈ ವಿಷಯವನ್ನು ನಾನು ನಿನಗೆ ಸ್ಪಷ್ಟಪಡಿಸಲಿಲ್ಲವಲ್ಲವೇ? ಇನ್ನುಂ ಉಳಿವನೆ ಸತಿಯಂ, ಇನ್ನು ತನ್ನ ಸತಿಯಾದಂಥ ಸೀತೆಯನ್ನು, ಪ್ರಿಯೆಯಾದಂಥ ಸೀತೆಯನ್ನು ಉಳಿದು ಹೋಗುತ್ತಾನೆಯೇ? ಇಲ್ಲ ಇಲ್ಲ ಎಂಬ ಅರ್ಥ. ಈ ಒಳ್ತುಂ ತನ್ನ ಅರಸಿಯ, ಈವರೆಗೆ ತನ್ನನ್ನು ಬಿಟ್ಟು ಇಷ್ಟು ಸಮಯವಾದರೂ ತಾನು ಕ್ರೂರವಾದಂತಹ ನಡವಳಿಕೆಯನ್ನು ತೋರಿಸಿದಂಥವನ ಆದರೂ ಕೂಡ ತನ್ನ ಬಗೆಗೆ ಇನ್ನೂ ಒಳ್ಳೆಯ ಪ್ರೀತಿಯನ್ನೇ ಇರಿಸಿಕೊಂಡಂಥ ಆಕೆಯ ಉರುಗಿಲ್ಲದ ನಡೆಗೆ, ಆಕೆಯ ಯಾವುದೇ ಡೊಂಕಿಲ್ಲದ ನಡೆಗೆ ದೇವರ್ಗಳನ್ನು ಸಾಕ್ಷಿ ಕೊಟ್ಟು ಆಗಲೇ ತನ್ನ ಅನ್ಯಾಯವನ್ನು ಮನ್ನಿಸು ಎಂಬುದಾಗಿ ಮಾತು ಕೊಡ್ತಾ ಇದ್ದಾನಂತೆ. ನನ್ನದು ಅನ್ಯಾಯವಾಯಿತು, ದಾಂಪತ್ಯದ ಯಾವ ನಿಯಮ ಇದೆಯೋ ಆ ನಿಯಮವನ್ನು ನಾನು ಮೀರಿದ ಹಾಗಾಯಿತು. ದಾಂಪತ್ಯ ಧರ್ಮ ಒಂದಿದೆ, ರಾಜಧರ್ಮ ಎಂಬಂತಹದ್ದು ಇನ್ನೊಂದಿದೆ. ರಾಜಧರ್ಮದ ವಿಶೇಷವಾದಂಥ ಆಚರಣೆಗಾಗಿ ದಾಂಪತ್ಯ ಧರ್ಮದ ಯಾವ ನಿಯಮಗಳಿವೆಯೋ ಆ ನಿಯಮವನ್ನು ತಾನು ಮೀರಿ ಹೋಗಬೇಕಾಯಿತು ಎಂಬಂಥ ಪಶ್ಚಾತ್ತಾಪ ಶ್ರೀರಾಮನಲ್ಲಿದೆ. ಆ ಪಶ್ಚಾತ್ತಾಪದ ಹಿನ್ನೆಲೆಯಿಂದಲೇ ಆತ ಹೇಳ್ತಾನೆ, ತನ್ನತು ಅನ್ನೆಯ ಮನ್ನಿಸು ಎಂಬುದಾಗಿ ನನ್ನಿವೇಳದ್ದು ಮಾತು ಕೊಡ್ತಾನಂತೆ. ದೇವರ್ಕಳಂ ಸಾಕ್ಷಿ ಕೊಟ್ಟು ದೈವ ಸಾಕ್ಷಿಯಾಗಿ ನಾನು ಅನ್ಯಾಯವನ್ನು ಮನ್ನಿಸಬೇಕು ಎಂಬುದಾಗಿ ಕೋರುತ್ತೇನೆ ಎಂಬುದಾಗಿ ಸೀತೆಯಲ್ಲಿ ಕ್ಷಮೆಯನ್ನು ಕೇಳುತ್ತಾನೆ ಎಂಬ ಅರ್ಥ. ಸುದತಿಯಾದಂಥ ಸೀತೆಯನ್ನು, ಸುಂದರಿಯಾದಂಥ ಸೀತೆಯನ್ನು ಆಕೆಯ ಯೋಗ್ಯತೆಗೆ ಅನುಗುಣವಾಗಿ ಪೊನ್ನಸಿಬಿಗೆಯೊಳ್ ಚಿನ್ನದ ಪಲ್ಲಕ್ಕಿಯಲ್ಲಿ ಏರಿಸಿಕೊಂಡು ತಾನು ತನ್ನವರು ಆಶ್ರಮದ ಮುನಿಗಳು ಒಂದುಗೂಡಿ ತನ್ನ ಅಯೋಧ್ಯ ಪ್ರದೇಶಕ್ಕೆ ಹೋಗುತ್ತಾನೆ ಎಂಬುದಾಗಿ ಹೇಳ್ತಾನೆ. ಹಾಗೆ ಹೋಗುವ ಯಾವ ಅವರ ಪ್ರಯಾಣ ಪ್ರಾರಂಭವಾಗ್ತದೋ ಆವಾಗ ಲೋಕಕ್ಕೆ ಮಂಗಳವಾದಂಥ ರೀತಿಯಲ್ಲಿ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದರು, ಹೂಮಳೆಯನ್ನು ಕರೆದರು ಎಂಬಂಥ ಮಾತನ್ನು ಕವಿ ಇಲ್ಲಿ ನಿರೂಪಣೆ ಮಾಡಿದ್ದಾನೆ. ಮುದ್ದಣನ ಮಾತನ್ನು ಅರ್ಧದಲ್ಲೇ ತಡೆದು ತನ್ನ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ ಮನೋರಮೆ.
ಓಹ್ ರಾಮನೊಳ್ಳಿದನಕ್ಕೆ ರಾಮಂ ಸೊಗಂಬಾಳ್ಗೆ, ರಾಮನೊಳ್ಳಿದನಕ್ಕೆ ರಾಮಂಗೆ ಗೆಲವಕ್ಕೆ ರಾಮನಂ ಕೊಂಡಾಡುಗೆ, ರಾಮನ ಜಸಂ ಪೆರ್ಚಿ ಪರಿಗೆ, ರಾಮನ ಜಸಂ ಪೆರ್ಚಿ ಪರಿಗೆ, ರಾಮನೊಳ್ ನನ್ನಿ ಸನ್ನಿಧಮಾಗಿರ್ಕೆ, ರಾಮನೊಳ್ ನನ್ನಿ ಸನ್ನಿಧಮಾಗಿರ್ಕೆ.
ಹಿಂದೆ ಒಂದು ಬಾರಿ ಸೀತಾರಾಮಂ ಎಂಬುದಾಗಿ ಮುದ್ದಣ ನಿರೂಪಣೆಯ ಸಂದರ್ಭದಲ್ಲಿ ಹೇಳಿದಾಗ ಆ ಸೀತೆಯನ್ನು ಬಿಟ್ಟಂಥ ರಾಮ ಸೀತಾರಾಮನಾಗುವಂತಹದ್ದು ಹೇಗೆ ಎಂಬಂಥ ಪ್ರಶ್ನೆಯನ್ನು ಮಾಡಿದಂಥವಳು ಮುದ್ದಣನ ಪ್ರಿಯ ಪತ್ನಿ ಮನೋರಮೆ. ಸಹಜವಾಗಿಯೇ ಸ್ತ್ರೀ ಹೃದಯ ಸೀತೆಯ ಬಗೆಗೆ ಮಿಡಿದಿದೆ ಆ ಸಂದರ್ಭದಲ್ಲಿ. ಆವಾಗ ಆ ಆಕ್ಷೇಪಣೆಯನ್ನು ಮಾಡಿದಂಥ ಆಕೆಯ ಮನಸ್ಸಿನಲ್ಲಿ ಸೀತೆಗೆ ಅನ್ಯಾಯವಾಗಿದೆಯಲ್ಲ ಎಂಬಂಥ ಒಂದು ಕೊರಗು ಇದ್ದೇ ಇತ್ತು. ಈಗ ಶ್ರೀರಾಮ ಸೀತೆಯನ್ನು ಪುನಃ ಪರಿಗ್ರಹಣ ಮಾಡಿದ್ದಾನೆ, ತನ್ನದು ಅನ್ಯಾಯವಾಗಿದೆ ಎಂಬಂತಹದ್ದನ್ನು ಮನಃಪೂರ್ವಕವಾಗಿ ಒಪ್ಪಿಕೊಂಡಿದ್ದಾನೆ. ತಾನು ಧರ್ಮವನ್ನು ಮೀರಿದ ಹಾಗಾಯಿತು ಎಂಬಂತಹದ್ದನ್ನು ದೇವತೆಗಳ ಸಾಕ್ಷಿಯಾಗಿ ಆಕೆಯ ಮುಂದೆ ಹೇಳಿದ್ದಾನೆ ಎಂದ ಮೇಲೆ ಆಕೆಗೂ ಸಮಾಧಾನವಾಯಿತು. ಆ ಸಂದರ್ಭದಲ್ಲಿ ರಾಮನನ್ನು ಆಕೆ ಹೊಗಳ್ತಾಳಂತೆ. ಓ ರಾಮನೊಳ್ಳಿದನಕ್ಕೆ, ರಾಮಂ ಒಳ್ಳಿದಂ ಅಕ್ಕೆ. ಇಲ್ಲಿ ಇನ್ನೊಂದು ಅರ್ಥವನ್ನು ಗಮನಿಸಬೇಕು. ರಾಮನು ಇದುವರೆಗೆ ಒಳ್ಳೆಯವನಾಗಿರಲಿಲ್ಲ ಸೀತೆಯನ್ನು ಬಿಟ್ಟ ಕಾರಣದಿಂದಾಗಿ. ಇನ್ನು ಮುಂದೆ ಸೀತೆಯನ್ನು ಕೂಡಿಕೊಂಡಂಥ ಶ್ರೀರಾಮ ಒಳ್ಳೆಯವನಾಗಿಯೇ ಇರಲಿ, ಇಂಥ ಸಂದರ್ಭಗಳು ಇನ್ನು ಮುಂದೆ ಬಾರದಿರಲಿ, ಈ ದಾಂಪತ್ಯದಲ್ಲಿ ಬಿರುಕು ಉಂಟಾಗದಿರಲಿ, ಆ ಆದರ್ಶವಾದಂಥ ದಾಂಪತ್ಯ ಲೋಕಕ್ಕೆ ಒಂದು ಮಾದರಿಯಾಗಿರಲಿ, ಆದರ್ಶವಾಗಿರಲಿ ಎಂಬಂಥ ಒಂದು ಅಭಿಪ್ರಾಯದಿಂದ ಆಕೆ ಹೇಳ್ತಾಳೆ, ರಾಮನೊಳ್ಳಿದನಕ್ಕೆ. ರಾಮನು ಒಳ್ಳಿದನಕ್ಕೆ ಎಂಬಲ್ಲಿ ಸೀತೆಯನ್ನು ಸೇರಿಕೊಂಡಂಥ ರಾಮನು ಒಳ್ಳಿದನಕ್ಕೆ ಎಂಬುದಾಗಿಯೇ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು. ರಾಮಂ ಸೊಗಂಬಾಳ್ಗೆ, ರಾಮನು ಸುಖವಾಗಿರಲಿ, ರಾಮನು ಸುಖವಾಗಿರಲಿ ಅಂತ ಸೀತಾರಾಮನು ಸುಖವಾಗಿರಲಿ ಎಂಬುದೇ ಅರ್ಥ. ರಾಮಂಗೆ ಗೆಲವಕ್ಕೆ, ರಾಮನಿಗೆ ಸದಾ ಜಯವಿರಲಿ, ಸೀತೆಯನ್ನು ಸೇರಿಕೊಂಡಂಥ ರಾಮನಿಗೆ ನಿಜವಾಗಿ ಗೆಲವಿರಲಿ. ರಾಮನಂ ಕೊಂಡಾಡುಗೆ, ಸೀತೆಯನ್ನು ಸೇರಿಕೊಂಡಂಥ ರಾಮನನ್ನು ಎಲ್ಲರೂ ಕೊಂಡಾಡಲಿ, ಜಗತ್ತಿನಲ್ಲಿ ಆತನ ಕೀರ್ತಿ ಹರಿಯುತ್ತಿರಲಿ ಹರಿಯುತ್ತಿರಲಿ ಸೀತಾರಾಮನ ಜಸಂ ಪೆರ್ಚಿ ಪರಿಗೆ ರಾಮನೊಳು ನನ್ನಿ ಸನ್ನಿಧಮಾಗಿರ್ಕೆ. ರಾಮನಲ್ಲಿ ಸತ್ಯವು ನೆಲಸಿರಲಿ. ನನ್ನಿ ಸನ್ನಿಧಮಾಗಿರ್ಕೆ, ನನ್ನಿ ಅಂದರೆ ಸತ್ಯ ಅಂತ ಅರ್ಥ. ಸತ್ಯ, ಪ್ರಾಮಾಣಿಕತೆ ಇತ್ಯಾದಿಗಳಿಗೆ ನನ್ನಿ ಎಂಬುದಾಗಿ ಹಳಗನ್ನಡದ ಶಬ್ದ. ಆ ನನ್ನಿ ಸದಾ ಆತನಲ್ಲಿ ನೆಲೆಸಿರಲಿ. ಇಲ್ಲಿ ತಾನು ನನ್ನಿ ವೇಳ್ದು ಸಂತಮಿಟ್ಟು ಎಂಬ ಮಾತು ಈ ಹಿಂದೆ ಬಂದಿದೆ. ತನ್ನ ಸತ್ಯವನ್ನು ಪ್ರಮಾಣಬದ್ಧವಾಗಿ ಆದಂಥ ತಪ್ಪನ್ನು ಒಪ್ಪಿಕೊಂಡಿದ್ದಾನೆ, ಸತ್ಯವನ್ನು ಹೇಳಿದ್ದಾನೆ. ಅದಕ್ಕೆ ಮನೋರಮೆಯ ಕೊನೆಯ ಮಾತು ಅದುವೇ, ರಾಮನಲ್ಲಿ ನನ್ನಿ ಸನ್ನಿಧಮಾಗಿರ್ಕೆ, ಯಾವಾಗಲೂ ಸತ್ಯವು ನೆಲೆಸಿರಲಿ ಅಂತ. ಸೀತೆಯನ್ನು ಆತ ದೂರ ಮಾಡಿದ್ದರಿಂದಾಗಿ ಸತ್ಯವನ್ನು ಮೀರಿದ ಹಾಗಾಗಿದೆ ಎಂಬಂಥ ಮಾತನ್ನು ಆಕೆ ಪುನಃ ಇಲ್ಲಿ ಒತ್ತಿ ಹೇಳ್ತಾ ಇದ್ದಾಳೆ. ಈಗ ರಾಮನೊಳ್ ನನ್ನಿ ಸನ್ನಿಧಮಾಗಿರ್ಕೆ ಎಂಬಲ್ಲಿ ಇನ್ನು ಮುಂದೆ ಇಂತಹ ಸಮಸ್ಯೆಗಳು ಬಾರದಿರಲಿ, ರಾಮ ಸತ್ಯಸಂಧನೆಂಬಂತಹದ್ದು ಲೋಕದಲ್ಲಿ ಪ್ರಸಿದ್ಧವಾಗಿರಲಿ, ಆ ಮೂಲಕ ಆತನ ಜಸ ಯಶಸ್ಸು ಹರಿಯುತ್ತಿರಲಿ, ಸದಾಕಾಲ ಪ್ರವಹಿಸುತ್ತಿರಲಿ. ರಾಮ ಆದರ್ಶ ವ್ಯಕ್ತಿಯಾಗಿ, ಸೀತೆಯನ್ನು ಸೇರಿದಂಥ ರಾಮ ಆದರ್ಶ ವ್ಯಕ್ತಿಯಾಗಿ ಲೋಕದಲ್ಲಿ ಪ್ರಕಾಶಿಸುತ್ತಿರಲಿ ಎಂಬಂಥ ಹರಕೆಯ ಮಾತುಗಳನ್ನು ಹೇಳ್ತಾಳೆ. ಅದಕ್ಕೆ ಮುದ್ದಣ ಕವಿ ಬಹಳ ಸಂತೋಷ ಪಡ್ತಾನೆ.
ಇಂತು ರಾಮನಂ ನೀಂ ಪರಸುವ ಪರಕೆಯೇ ಸೊಗಸು, ನಿಂತು ರಾಮನಂ ನೀಂ ಪರಸುವ ಪರಕೆಯ ಸೊಗಸು, ಬಲ್ ಸೊಗಸು ಬಲ್ ಸೊಗಸು.
ಈ ರೀತಿಯಾಗಿ ರಾಮನನ್ನು ನೀನು ಹರಸುತ್ತಿರುವ ಈ ಹರಕೆಯ ನುಡಿಗಳು ಎಷ್ಟು ಸೊಗಸಾಗಿವೆ ಎಂಬುದಾಗಿ ಕವಿಯಾದಂಥ ಮುದ್ದಣ ಕವಯಿತ್ರಿ ಅಲ್ಲದೆಯೂ ಕವಯಿತ್ರಿಯಾದಂತಹ ತನ್ನ ಪತ್ನಿಯನ್ನು ಕುರಿತು ಹೇಳ್ತಾನೆ. ಈ ನಿನ್ನ ಮಾತುಗಳು ಹೃದಯದಿಂದ ಮೂಡಿದಂಥ ಮಾತುಗಳು, ಆದುದರಿಂದ ಈ ಹರಕೆಯ ಮಾತುಗಳು ಬಹಳ ಸೊಗಸಾದಂಥ ಮಾತುಗಳಾಗಿವೆ ಎಂಬ ಮಾತನ್ನು ಇಲ್ಲಿ ಹೇಳುತ್ತಾ ಇದ್ದಾನೆ. ಇಲ್ಲಿ ಸೊಗಸು ಸೊಗಸು ಎಂಬಂಥ ಆ ಮಾತು ಕಾವ್ಯದ ಕೊನೆಯ ಭಾಗದಲ್ಲಿ ಬರ್ತದೆ. ಕಾವ್ಯ ಹೇಗಿರಬೇಕು ಎಂಬುದಾಗಿ ಕಥಾಪ್ರಾರಂಭದಲ್ಲಿ ಹೇಳುವಂತಹ ಸಂದರ್ಭದಲ್ಲಿಯೇ ಕಾವ್ಯದ ಸೊಗಸುಗಾರಿಕೆಯ ಬಗೆಗೆ ವಿಮರ್ಶೆ ಬರ್ತದೆ. ಕವಿ ಕವಿಪತ್ನಿ ಇವರಿಬ್ಬರು ಮಾಡುವಂಥ ವಿಮರ್ಶೆಯಲ್ಲಿ ಒಟ್ಟು ಕಾವ್ಯ ಸೊಗಸಾಗಬೇಕು ಎಂಬಂಥ ಒಂದು ಆಶಯ ಇದೆ. ಆ ಆಶಯಕ್ಕನುಗುಣವಾಗಿ ಇನ್ನು ಮುಂದೆ ಕಥೋಪಸಂಹಾರ ಬರ್ತದೆ. ಆ ಕಥೋಪಸಂಹಾರದಿಂದ ಪೂರ್ವದಲ್ಲಿ ಕಥೆ ಕೊನೆಗೊಳ್ತಾ ಇದೆ. ಆ ಕೊನೆಗೊಳ್ಳುವಂಥ ಸಂದರ್ಭದಲ್ಲಿ ಕವಿ ಸೊಗಸು ಬಲ್ಸೊಗಸು ಎಂಬ ಎರಡು ಶಬ್ದಗಳನ್ನು ಇಲ್ಲಿ ಉಪಯೋಗ ಮಾಡಿದ್ದಾನೆ. ಕಾವ್ಯದ ದೃಷ್ಟಿಯಿಂದಲೂ ನಾವಿದನ್ನು ಗಮನಿಸಬೇಕು. ಕೇವಲ ಇದು ಮುದ್ದಣ ಮನೋರಮೆಯ ಮಾತುಗಳನ್ನು ಕುರಿತು ಹೇಳಿದಂಥ ಹೊಗಳಿಕೆಯ ಮಾತುಗಳಲ್ಲ, ಇಡೀ ಕಾವ್ಯಕ್ಕೆ ಕಾವ್ಯ ಹೇಗೆ ಸೊಗಸಾಯಿತು ಎಂಬಂತಹದ್ದನ್ನು ತಾನು ನಿರೂಪಣೆ ಮಾಡಿ ಹೇಳ್ತಾ ಇದ್ದಾನೆ. ಕಾವ್ಯ ಮುಕ್ತಾಯದ ಹಂತಕ್ಕೆ ಬಂದಿದೆ ಎಂಬುದರ ಸೂಚನೆಯಾಗಿ ಆತ ಹೇಳ್ತಾ ಇದ್ದಾನೆ ಸೊಗಸು ಬಲ್ ಸೊಗಸು ಎಂಬುದಾಗಿ.
ಕಾವ್ಯಯಾನ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು H ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಪ್ರಸಾರ ಸಂಯೋಜನೆ ಡಾಕ್ಟರ್ BM Sharabhendra ಸ್ವಾಮಿ.